ಅಂಗನವಾಡಿಗೆ ಭೇಟಿ ನೀಡಿ ದಾಖಲೆಗಳನ್ನು ಪರಿಶೀಲಿಸಿದ ಅಧಿಕಾರಿಗಳು. ಅಂಗನವಾಡಿ ಪೌಷ್ಟಿಕ ಆಹಾರ ಕಿಟ್ ಮಾಯೆ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಈ ಕುರಿತು ಮಾರುತಿ ನಗರದ ಅಂಗನವಾಡಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸಭೆ ನಡೆಸಿ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಸೂಕ್ತ ಕ್ರಮ ಶಿಫಾರಸು ಮಾಡಿದ್ದಾರೆ. ಇದು ಕಾಳಿ ಡಿಜಿಟಲ್ ವಾಹಿನಿಯ ಇಂಪ್ಯಾಕ್ಟ್.
ನಾನು ಕೊಟ್ಟಿಲ್ಲ ಅಂತ ಆರೋಪಿಸ್ತೇನೆ. ಆದ್ರೆ ಇದು ಬುಕ್ ಹಾಜರಾತಿ ಬುಕ್ ಅಲ್ಲಿ ನನ್ನ ಹೆಂಡತಿ ಸಿಗ್ನೇಚರ್ ಡೂಪ್ಲಿಕೇಟ್ ಇದೆ, ಫೋರ್ಜರಿ ಇದೆ. ಇಲ್ಲಿ ಸಿ ಡಿ ಪಿ ಮೇಡಮ್ ಅವರು ಬಂದಾರೆ, ಅದ್ರ ಸಂಬಂಧಪಟ್ಟಂಗೆ ಸೂಪರ್ವೈಸರ್ ಮೇಡಮ್ ಬಂದಾರೆ. ಅವರು ಬಹಳ ಅತ್ಯುತ್ತಮ ಚೆನ್ನಾಗಿ ಪರಿಶೀಲನೆ ನಡೆಸ್ಯಾರ. ಹಾಜರಾತಿ ಬುಕ್ ಅಲ್ಲಿ ಫೇಕ್ ಸಿಗ್ನೇಚರ್ ಕಂಡು ಬಂದಿದ್ದನ್ನು ಕಾಣಿಸ್ತದೆ ಇಲ್ಲೇ ಇದೆ ಬುಕ್ ಮುಂದೆ. ಮೇಡಮ್ ಅವರು ವರದಿ ಹಾಕ್ಲಿಕತ್ತಾರೆ, ಈಗ ಸರ್ಕಾರಕ್ಕೆ ಏನು ಕೊಡ್ಬೇಕು ಅವ್ರು ವಜಾಗೊಳಿಸ್ತಾರೆ ಅಂತ ಹಾಕ್ಲಿಕತ್ತಾರೆ.
dandeli ಯ ಮಾರುತಿ ನಗರದ ಅಂಗನವಾಡಿ ಕೇಂದ್ರದಲ್ಲಿ ಪೌಷ್ಟಿಕ ಆಹಾರ ಕಿಟ್ ನೀಡುತ್ತಿರುವ ಕುರಿತು ದೂರು ಬಂದ ಹಿನ್ನೆಲೆಯಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಹಳಿಯಾಳ ಸಿಡಿಪಿಒ ಹಾಗೂ ಅಂಗನವಾಡಿ ಮೇಲ್ವಿಚಾರಕಿ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ದಾಖಲೆಗಳನ್ನು ಪರಿಶೀಲಿಸಿ ಸಭೆ ನಡೆಸಿದ್ದಾರೆ. ವಿಷಯಕ್ಕೆ ಸಂಬಂಧಿಸಿದಂತೆ ಫಲಾನುಭವಿಯ ತಂದೆ ಉಸ್ಮಾನ್ ಹೈದರ್ ಶೇಖ್ ದೂರು ನೀಡಿದರು. ಕಳೆದ ಐದಾರು ತಿಂಗಳಿಂದ ಮಗುವಿಗೆ ಸಂಬಂಧಿಸಿದ ಕಿಟ್ ಬಂದಿಲ್ಲ ಎಂದು ದೂರು ನೀಡಿದರು. ಅಂಗನವಾಡಿಯಲ್ಲಿ ಫಲಾನುಭವಿಗಳಿಗೆ ವಿತರಿಸಿದ ರಿಜಿಸ್ಟರ್ನಲ್ಲಿ ತಿದ್ದುಪಡಿ ಕಂಡುಬಂದ ಹಿನ್ನೆಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಹಾಗೂ ವಲಯ ಸಭೆಯ ಕಚೇರಿಯಿಂದ ಮೂರು ದಿನಗಳೊಳಗಾಗಿ ಕಿಟ್ ನೀಡಬೇಕಿತ್ತು. ಆದರೆ ಕರ್ತವ್ಯ ಲೋಪ ಕಂಡುಬಂದಿದೆ. ಅಂಗನವಾಡಿ ಕಾರ್ಯಕರ್ತೆಯನ್ನು ಸೇವೆಯಿಂದ ಅಮಾನತು ಮಾಡಿ ಮುಂದಿನ ವಿಚಾರಣೆಗೆ ಕೈಗೊಂಡಿದ್ದಾರೆ.
ಸಿ ಡಿ ಪಿ ಅಂತ ಹೇಳಿ, ಪ್ರಭಾರಿ ಸಿ ಡಿ ಪಿ ಅಂತ ಹೇಳಿ ವರ್ಕ್ ಮಾಡ್ತಾ ಇದ್ದೀನಿ. ಎರಡು ತಿಂಗಳಾಯಿತು ಕೆಲಸ ಮಾಡ್ತಾ ಇದ್ದೀನಿ. ಈ ಅಂಗನವಾಡಿ ಕೇಂದ್ರಕ್ಕೆ, ಮಾರುತಿ ನಗರ ಎರಡನೇ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿದಾಗ ಹಾಗೂ ಫಲಾನುಭವಿ ಮನೆ ಭೇಟಿ ನೀಡಿದಾಗ ಮಗು ಹತ್ತು ತಿಂಗಳ ಮಗು, ಈಗ ಹದಿನಾರು ತಿಂಗಳ ಮಗು ಇದೆ. ಹತ್ತು ತಿಂಗಳಿಂದ ರೇಷನ್ ಬರೀ ಎರಡು ಸಲ ತಗೊಂಡು ಹೋಗಿದಾರ ಅಂತ ಹೇಳಿ ಫಲಾನುಭವಿ ಹೇಳ್ತಾ ಇದ್ದಾರೆ. ಮತ್ತು ರಿಜಿಸ್ಟರ್ ಎಲ್ಲ ಚೆಕ್ ಮಾಡಿ ನೋಡಿದಾಗ ಅಲ್ಲಿ ಎಲ್ಲ ಫೇಕ್ ಸಿಗ್ನೇಚರ್ ಅನ್ನ ಕಂಡು ಬಂದಿದೆ. ನಾವು ಕೇಳಿದಾಗ ಇದು ಇದು ಸಹಿ ನಮ್ದಲ್ಲ ಮತ್ತು ನಾವು ರೇಷನ್ ತಗೊಂಡು ಹೋಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಸರ್ಕಾರಕ್ಕೆ ಇದ್ರ ಬಗ್ಗೆ ಕರೆಕ್ಟಾಗಿ ವರದಿಯನ್ನು ಕೊಡ್ತಾ ಕೊಡ್ತೇನೆ ಮತ್ತು ಅವರ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಸರ್ಕಾರಕ್ಕೆ ಬರಿ ಬರ್ತಿ ಬರಿತೀನಿ ಅಂತೇಳಿ.
ಕೊಡ್ಬೇಡ ಅಂತ ಹೇಳ್ಯಾರ ನಮ್ಮ ಸಸಿ. ತವ್ರ ಮನೆ ಹೋಗ್ತಾನೆ ಮೇಡಮ್ ಅವರ ತತ್ತಿ ಕೊಡ್ಬೇಡ್ರಿ, ನಾ ಹೋಯ್ತೇನೆ, ಅಲ್ಲಿಂದ ಅತ್ತಾಗ ಹೋಯ್ತೇನೆ ಅಂತ ಹೇಳ್ಯಾರ. ನಾನು ಗೊತ್ತಾಗಿ ನನಗೆ ಈಗ ಹೆಂಗ್ ರೇಷನ್ ಮಾಡಕ್ ತಗೊಂಡು ಹೋಗಿ ಕುಂದಿರ್ತಾರಲ್ಲ, ಅವ್ರು ಏನಂದ್ರೆ ಹಿಂಗೆ ಹೇಳ ನೋಡಿ ಪಾರಕ್ಕೆ ಅಂತ ಅಂದ್ಬಿಟ್ಟು ನಾ ಏನ್ ಮಾಡಿದೆ, ನನ್ನ ಸೊಸಿ ಜೋರ್ ಮಾಡಿ ನಾನು ಆಕಿನ ಕರ್ಕೊಂಡು ನಾನು ಆಕಿನ ಹೇಳಿ ನಾನು ಮುಂದೆ ಬಂದೆ ರೀ.
ಹೊಟ್ಟೆ ಆಯ್ತು ಸರ್ ಇನ್ನ. ಹಾಂ ಸರ್, ಹೌದು ಹೌದು.
ಬಂದು ನಾ ಏನು ಕೊಡ್ರಿ ಅಂತಂದ್ರೆ, ಏ ಇಲ್ಲ ಬೇರೆ ತತ್ತಿ ಕೊಡಂಗಿಲ್ಲ ನಿಮ್ಗೆ, ಆಮೇಲೆ ಕೊಡ್ತೇನೆ ಅಂತಂದ್ರೆ. ಈಗ ಐತಿ ತಿಜುರಿ ಟೈಮ್ ತೆಗ್ರಿಲ್ಲ ಅಂದ್ರೆ ಅದು ಬಾಕ್ಸ್ ತೆಗ್ರಿ ಅಂದ್ರೆ ಅದ್ರಾಗ ಅದಾವು.
ನಿಮ್ ಸೊಸಿ ಬರ್ಲಿ,
ನಾ ಕೊಟ್ಟ ಮಟ್ಟ ನಾ ಹೋಗೋದಿಲ್ಲ, ಇಲ್ಲ ನಿಮ್ಮ ಮ್ಯಾಲ ಕಳ್ತಾನೆ ನಾನು ಬರ್ದು ನಾನು ಮ್ಯಾಲ ಕಳ್ತಾನೆ ನಿಮ್ಮ ನೌಕರಿ ಹೋಗೋದು ಅಂತ ನಾ ಅಂದೆ ರೀ. ಅನ್ಸಲ ನಿಂತು ನಾ ಬಿಲ್ಡಿಂಗ್ ನಾ ನಿಂತು ನಾ ತೊಗೊಂಡು ಹೋದೆ ತತ್ತಿ. ಹಂಗೆ ಮಾಡಿದ್ರೆ ಅವಾಗ ನೋಡಿ ಕೊಡೋದು ಯಾಕೆ ಮತ್ತೊಂದು ಕೊಟ್ಟು ಯಾಕೆ ಕೊಡಕತ್ತೀರಿ ಈಗ ನೋಡ್ರಿ,
ಸಹಿ ಮಾಡಿ.
ನಿಮ್ ನಿಮ್ ಸೊಸಿ ಬರ್ಲಿ ಅಂತೇಳಿ ನಾನು ಇದ್ ಮಾಡಿದ್ದೆ ರೀ.
ಈಗ ಆರನೇ ತಿಂಗಳು, ಈಗ ಏಳನೇ ತಿಂಗಳು ನನ್ನ ಮೊಮ್ಮಗ್ಳು ಆರು ತಿಂಗಳು ಕೊಡ್ಬೇಕು ಈಗ ಅವ್ರ ರೇಷನ್ ರೀ. ಆರನೇ ತಿಂಗಳು ಐದು ಕರ್ಕೊಂಡ್ರಿ ನನ್ನ ಸಸಿನ ಆರನೇ ತಿಂಗಳು ಅಂದ್ರೆ ಇಲ್ಲ ಸುಟ್ಟಿ ಕೊಡೋದಿಲ್ಲ ಈಗ ಅಂತಂದ್ರು. ಅದು ಸುಮ್ಮನೆ ಈಗ ಆರನೇ ತಿಂಗಳಿಂದ ಈಗ ಏಳನೇ ತಿಂಗಳಿಂದ ಎರಡು ತಿಂಗಳು ಕೊಡ್ಬೇಕು ನೋಡ್ರಿ ರೇಷನ್ ಅವ್ರು.
ನಮ್ ಹುಡ್ಗುಂದ ತಾಯಿ ಕಾರ್ಡ್ ತಂದ ಇಲ್ಲೇ ಹೆಸರು ಬರದ್ ಹೋಗಿನ್ರಿ ನಾ.
ಎರಡ್ ತಿಂಗಳದಿಲ್ಲ ರೀ, ಒಂದ್ ಇದ ಒಂದ ತಿಂಗಳದ್ ಕೊಡೋದ.
ರೇಷನ್
ಈಗ ಆರು
ಇದ
ಕೇಳಾಕ್
ತಿಂಗಳು ಕೊಡ್ಬೇಕು
ಇದ
ಬಂದ್ರ ಇಲ್ಲ,
ಈಗ ಹೇಳ್ಯಾರ, ಈಗ ಆರು ತಿಂಗಳು ಕೊಡ್ಬೇಕು.
ಇದ ಒಂದ ತಿಂಗಳದ್ ಕೊಡೋದ್ರಿ ನಿಮ್ದ.
ರೇಷನ್ ಕೇಳಾಕ್ ಬಂದ್ರ ಇಲ್ಲ, ನಾ ಅದ ಹುಡ್ಗುಂದ
Incoming voice call from plus nine.
ಕೊಡಾಕ್ ಬರುದಿಲ್ಲ ಹಂಗೆ ಅಂತ ಹೇಳಿದ್ರಿ. ಎರಡ್ ಸಲ ಬಂದ್ರ ಹಂಗ ಹೇಳಿದ್ಮೇಲೆ ನಾವ್ ಬಿಟ್ಟು ಬಿಟ್ಟಿವಿ. ಈಗ ನಾಲ್ಕನೇ ವರ್ಷ ಚಾಲು ಆಗೈತ್ರಿ ಹುಡುಗು ಹುಡುಗಂದ.
ನೀವು ಎಲ್ಲಿ ಇದ್ದೀರಿ? ನೀವು ಇಲ್ಲೇ ಇರ್ತೀರಿ ಏನ್ರಿ? ನೀವು ನೀವು ಬ್ಯಾರೆ ಕಡೆ ಅಲ್ಲಲ್ಲೇ ಹೋಗ್ತಾ ಇರ್ತೀರಿ.
ಇಲ್ಲೇ ಅದಾರಲ್ಲ ಅವ್ರು, ಇಲ್ಲೇ
ಗರ್ಭಿಣಿ ಇದ್ದಾಗ ಅಕ್ಕಿ ಇಲ್ಲೈತೆ.
ನಾವ್ ಇಲ್ಲೇ ಇದ್ದೇವಿ, ನಾ ಇದ್ದೇವಿ, ಇಲ್ಲೇ ಇದ್ದೇವಿ, ಮಾರುತಿ ನಗರದಾಗ ಇದ್ದೇವಿ ನಾವ್.
ಇಲ್ಲೇ ಅದಾರ.
ಎಲ್ಲಾ ಡಾಕ್ಯುಮೆಂಟ್ಸ್ ಇಲ್ಲೇ ಇ- ಇಲ್ಲಿಂದ ಐತಿ ನಮ್ದ ಮೇಡಮ್. ಇಲ್ಲೇ ಇದೇವ್ ನಾ ಬಾಡ್ಗಿಲಿಂದ. ಇಪ್ಪತ್ತು ವರ್ಷ ಆತ ನಾ ಇಲ್ಲೇ ಇದ್ದೇವಿ. ಇದು ಏರಿಯಾ ಬಿಟ್ಟು ನಾ ಬ್ಯಾರೆ ಕಡೆ ಎಲ್ಲೇ ಹೋಗಿಲ್ಲ ನಾವ್. ನಾಲ್ಕು ವರ್ಷ ಚಾಲು ಐತಿ ನೋಡ್ರಿ.
ಹಿಂಗ್ರಿ ಮಾಡ್ಬಾರ್ದ್ರಿ.
ನಮ್ ಹುಡುಗನ್ಗ ಒಂದ್ ತಿಂಗಳದ ರೇಷನ್ ಕೊಟ್ಟಾರ ಅಂತ ಹೇಳ್ರಿ, ಮುಂದೆ ಇದಾರ ಅವ್ರು.
ಇಸ್ಕೊಂಡ್ ಕೊಟ್ಟಿದ್ದೀರಿ ಮೇಡಮ್ ನಾವು.
ಎಷ್ಟು ಎಷ್ಟು ತಿಂಗಳದ್ರಿ ಮಗು ನಿಮ್ದು?
ಇಲ್ಲ ಇಲ್ಲ ಇಲ್ಲ.
ಅದು ಎಷ್ಟು ವರ್ಷದ ಮಟ್ಟ ಕೊಡುದಿಲ್ಲ ಕೊಡುದಿಲ್ಲ ಅಂತಾರಲ್ರಿ ಇವ್ರು.
ನಮ್ದ ಈಗ ನಾಲ್ಕನೇ ವರ್ಷ ಚಾಲು ಐತ್ರಿ ಹುಡುಗರ್ಗ.
ಅದಕ್ಕೆ ಎಷ್ಟು ವರ್ಷದ ಕೊಡ್ಬೇಕ
ಹೋದ ತಿಂಗಳ ಏಳ್ ತಾರೀಕಿಗೆ ಬರ್ಡೇ ಆಗೈತಿ ನೋಡ್ರಿ ಅವ್ನ್ದು, ಮೂರ್ ತಿಂಗಳು.
यादी सानिया डिलीवरी हो को हमारा घर को गई नहीं क्या नहीं हमारा घर को जाको.
ಹುಡುಗರ್ಗೆ? ಹ್ಞೂ, ನಾಲ್ಕು ವರ್ಷದ ಕೊಡೋದು ಯಾಕಂದ್ರೆ.
ಮರ.